ಹೇಳ್ತಿದ್ರಿ, ಯಾಕೆ ಏನಾಯ್ತು ಅಂತ?
ಅಲ್ಲ, ಅದು ಸ್ಥಳೀಯ ಸ್ಥಳೀಯರಲ್ಲ ಅನ್ನೋದು ಒಂದು ಎಕ್ಸ್ಕ್ಯೂಸ್ ಅಷ್ಟೇ, ಒಂದು ನೆಪ ಅಂತಂದು. ನಾನು ಸ್ಥಳೀಯ ಅನ್ನೋದು ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೆ ಗೊತ್ತಿದೆ. ಅವರ ಶ್ರೀಮತಿ ಶ್ರೀ ಪ್ರಭಾ ಮಲ್ಲಿಕಾರ್ಜುನ್ ಏನಿದ್ದಾರಲ್ಲ, ಅವ್ರದ್ದೇ ಊರು ಕಕ್ರಗೊಳ್ಳ. ನಾನು ಕೂಡ ಅದೇ ಊರಲ್ಲಿ ಹುಟ್ಟು ಬೆಳೆದಿರೋದು, ಅವ್ರದ್ದೇ ಆಸ್ಪತ್ರೆಯಲ್ಲಿ. ಇಲ್ಲಿ ಆಗಲೇ ಹೇಳ್ದಂಗೆ ಈ ಏನಾಗ್ತದೆ ಅಂದರೆ, ಒಂದು ಡಾಮಿನೆಂಟ್ ಕುಟುಂಬ ಅಥವಾ ಡಾಮಿನೆಂಟ್ ಪೊಲಿಟಿಕಲ್ ಸಿಸ್ಟಮ್ ಇದ್ದಾಗ ಅದರ ಹೊರಗೆ ನಮ್ಮಂಥವ್ರು ಬಂದಾಗ ಬೆಳೆಯೋದಕ್ಕೆ ಬಿಡಲ್ಲ. ಇವ್ ನಮ್ಮವನಲ್ಲ, ಅದಕ್ಕೆ ಅವನ್ನ ದೂರ ಇಡಿ ಅನ್ನೋ ಒಂದು ರೀತಿಯಲ್ಲಿ ಒಂದು ನ್ಯಾರೇಟಿವ್ ಕ್ರಿಯೇಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಆದರೆ ಇಡೀ ಕ್ಷೇತ್ರದಲ್ಲಿ ಜನರಿಗೆ ಗೊತ್ತಿರೋದೇನಪ್ಪ ಅಂತಂದರೆ, ವಿನಯ್ ಕುಮಾರು ಪಕ್ಕಾ davanagere ಹುಡುಗ, ಕಕ್ಕರಗೊಳ್ಳ ಅಷ್ಟೇ ಅಲ್ಲ, ನೂರಾರು ಹಳ್ಳಿಗಳಲ್ಲಿ ನಮ್ಮ ಸಂಬಂಧಿಕರು, ನೆಂಟರು ಎಲ್ಲರೂ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಸ್ಥಳೀಕ ನಾನು ಹಂಗು ಅದಕ್ಕೋಸ್ಕರನೇ ಒಂದು ವರ್ಷದಲ್ಲಿ ಇಷ್ಟೊಂದು ಪಾಪ್ಯುಲಾರಿಟಿ ಸಿಕ್ಕಿರೋದು ನನಗೆ.
ಯಾಕೆ
ಹೊರಗಿಂದ ಬರೋರಿಗೆ ಇಷ್ಟೊಂದು ಬೇಗ ಅಕ್ಸೆಪ್ಟ್ ಮಾಡ್ಕೊಂಡು ಜನ ಪ್ರೀತಿ ತೋರಿಸಲ್ಲ, ಯಾವುದೇ ಕ್ಷೇತ್ರದಲ್ಲೂ ಅದು ಅಸಾಧ್ಯ ಅದು.
ಯಾಕೆ ಆ ಮಟ್ಟಿಗೆ ಜಿದ್ದಿ ಯಾಕೆ ಅಂತ ನಿಮ್ಮ ಮೇಲೆ ಅವರಿಗೆ?
ಇಲ್ಲ, ನಾನು ಪರ್ಸ್ನಲಿ ಮೀಟ್ ಮಾಡಿದಾಗ ಜೆಂಟ್ಲಮನ್ ಥರನೇ ಅವ್ರು ಮಾತಾಡಿದ್ದಾರೆ ನಾನು ಇದು ಮಾಡಿದಾಗ. ಆದರೆ ಇಲ್ಲಿ ರಾಜಕೀಯವಾಗಿ ಮೇ ಬಿ ಬೆಳಿಬಾರ್ದು ಅಥವಾ ಬೆಳೆಸಬಾರ್ದು ಅಥವಾ ಹಿಂದುಳಿದವರು ಹಿಂದೆ ಉಳ್ಕೊಂಡಿರಲಿ ಅನ್ನೋ ಒಂದು ಮನೋಭಾವ ಇರ್ಬೋದು. ಹಾಗಾಗಿ ಆ ರೀತಿ ಹೇಳಿರ್ಬೋದು ಅನಿಸುತ್ತೆ.
ಏನು ನೆಕ್ಸ್ಟ್ ಸ್ಟೆಪ್ಪು?
ನೆಕ್ಸ್ಟ್ ಸ್ಟೆಪ್ಪು ಎಲ್ಲ ಕ್ಷೇತ್ರದ ಜನಗಳ ಅಭಿಪ್ರಾಯ ಪಡೀತಾ ಇದ್ದೀನಿ. ಪ್ರತಿಯೊಂದು davanagere ಸಿಟಿನಲ್ಲೂ ಸೇರಿಕೊಂಡು ಎಲ್ಲ ಎಲ್ಲ ಕಡೆ ಓವರ್ವೆಲ್ಮಿಂಗ್ ಅಂತ ಹೇಳ್ತಾರೆ, ಮೆಜಾರಿಟಿ ನಿಂತ್ಕೊಳ್ಳಿ ಪಕ್ಷೇತರ ಅಂತಂದು, ನಿಮಗೆ ಟಿಕೆಟ್ ಸಿಗುತ್ತೆ, ನಿಮಗೆ ಟಿಕೆಟ್ ಸಿಗಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಸಿಗದೇ ಇರೋದ್ರಿಂದ ಅನ್ಯಾಯ ಆಗಿದೆ, ನಮಗೂ ಕೂಡ ನೋವಾಗಿದೆ, ಬೇಜಾರಾಗಿದೆ ಅಂತ ತುಂಬ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಅದು ನೀವು ನೋಡಿರ್ಬೋದು ನಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ. ಸೊ ಹಾಗಾಗಿ ಮುಂದಿನ ನಡೆ ಇನ್ನೊಂದು ಐದು ಆರು ದಿನದಲ್ಲಿ ನನಗೆ ಗೆಲ್ಲೋ ಖಾತ್ರಿ ಆಯಿತು ಅಂತಂದರೆ, ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ನಂಬಿಕೆ ಬಂತು ಅಂದರೆ ಖಂಡಿತ ನಿಲ್ತೀನಿ ನಾನು.
siddaramaiah ಅಪ್ಪಟ ಶಿಷ್ಯ ಒಂದು ರೀತಿ ಅವ್ರು ನಿಮ್ಗೆ ರಾಜಕೀಯ ಗುರುಗಳಿದ್ದಂಗೆ. ಒಂದು ವೇಳೆ ಅವರೇ ಬಂದು ಬೇಡ ವಿನಯ್ ಈ ಥರ ಸುಮ್ಮನೆ ನಿಮ್ಗೆ ಎಮ್ ಎಲ್ ಸಿನ ಅಥವಾ ಬೇರೆ ಏನೋ ಕೊಡ್ತೀನಿ ಅಂದರೆ
ಹೌದು, ಇಲ್ಲ ಅವರಿಗೆ ಮನವರಿಕೆ ಮಾಡಿಕೊಡ್ತೀನಿ ನಾನು. ಇದು ನಾನು ಗೆಲ್ತೀನಿ ಸರ್, ಇಲ್ಲಿ ನಾನು ಸರ್ವೆ ಮಾಡಿಸಿದ್ದೀನಿ, ಜನಗಳ ಒಪಿನಿಯನ್ ಹಿಂಗಿದೆ, ಸೊ ನಾನು ಗೆಲ್ತೀನಿ ಅಂತ ಮನವರಿಕೆ ಮಾಡಿಕೊಟ್ಟು ನಾನು ಮುಂದುವರಿತೀನಿ. ಒಂದು ಸರಿ ಏನಾದರೂ ಹೆಜ್ಜೆ ಮುಂದಿಟ್ಟರೆ, ಇನ್ನೂ ಇಟ್ಟಿಲ್ಲ, ಇಟ್ಟರೆ ಹಿಂದಕ್ಕೆ ತೆಗಿಯಲ್ಲ.
ಈಗ ಹೆಂಗೆ ರೆಸ್ಪಾನ್ಸ್ ಹೆಂಗೆ ಹೆಂಗೆ ತಾಲೂಕಲ್ಲಿ ಹೋದಾಗ ನೀವು?
ತುಂಬ ತುಂಬ ಚೆನ್ನಾಗಿದೆ. ನೀವು ಒಂದು ನಮ್ಮ ಜೊತೆ ಬರ್ರಿ ಒಂದೆರಡು ದಿನ, ಭಾಳ ಚೆನ್ನಾಗಿದೆ ರೆಸ್ಪಾನ್ಸು. ಅದು ವಾಲಂಟ್ರಿಯಾಗಿ ಜನಗಳು ಅವ್ರು ಆಲ್ರೆಡಿ ಡಿಸೈಡ್ ಮಾಡಿಬಿಟ್ಟಿದ್ದಾರೆ, ಯಾಕೆ ಎರಡೇ ಕುಟುಂಬಕ್ಕೆ ಓಟ್ ಹಾಕ್ಬೇಕು ನಾವು, ನಮಗೇನು ಬೇರೆ ಅವಕಾಶಗಳಿಲ್ವಾ? ಇಲ್ಲಿ ಏನಾಗ್ತಾಯಿದೆ ಅಂತಂದರೆ ಒಂದು ಅನಿವಾರ್ಯ ಪರಿಸ್ಥಿತಿ, ಎರಡೇ ಕುಟುಂಬ ಟಿಕೆಟ್ ತಗೊಂಡು ಜನಗಳ ಮುಂದೆ ಆಯ್ಕೆನೇ ಇಲ್ಲ. ನೀವು ಇದಕ್ಕೆ ಹಾಕ್ರಿ ಅದಕ್ಕೆ ಹಾಕ್ರಿ ಅನ್ನೋ ಒಂದು ಒಂಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಜನಗಳಿಗೆ ಅದರಿಂದ ಕೋಪ ಇದೆ. ಯಾಕಂತಂದರೆ ಅದನ್ನು ಅವ್ರನ್ನ ಕಟ್ಟಾಕ್ದಂಗೆ, ಅವ್ರ ಇಷ್ಟದ ವಿರುದ್ಧ ಕಟ್ಟಾಕ್ದಂಗೆ. ಹಂಗಾಗಿ ಅವರು ಕೂಡ ಒಂದು ಮೂರನೇ ಆಯ್ಕೆ ಬಯಸ್ತಾ ಇದ್ದಾರೆ, ಒಂದು ಆಲ್ಟರ್ನೇಟಿವ್ನ.
ಎಂ ಪಿ ಕ್ಷೇತ್ರದಲ್ಲಿ ಇಂಡಿಪೆಂಡೆಂಟ್ ಗೆಲುವು ಅನ್ನೋದು ಅಷ್ಟು ಸುಲಭ ಅಲ್ಲ, ಯಾಕಂದರೆ ದೊಡ್ಡ ಕ್ಷೇತ್ರ, ಅದರಲ್ಲಿ ಎರಡೇ ಪಕ್ಷಗಳು ಪಕ್ಷದ ಲೆವೆಲ್ ಮೇಲೆ ನಡೀತದೆ.
ಹ್ಞೂ ಹೌದು ಹೌದು
ಯಾವ ಅಭ್ಯರ್ಥಿಗಳು ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡ್ಲಿಕ್ಕೆ ಆಗಲ್ಲ ಇದರಲ್ಲಿ.
ಹ್ಞೂ ಹ್ಞೂ
ಇಂಥ ಕ್ಷೇತ್ರದಲ್ಲಿ ಇಂಡಿಪೆಂಡೆಂಟ್ ನಿಂತು ಗೆಲ್ಲೋ ಸಾಧ್ಯ ಅನ್ಸುತ್ತೆ?
ನಾನು ಬಂದಾಗಿಂದ ಪ್ರತಿ ಹಳ್ಳಿಗೂ ಭೇಟಿ ಕೊಟ್ಟಿದ್ದೀನಿ. ಈಗಲೂ ಕೂಡ ಒಂದು ಗಂಟೆ ರೆಸ್ಟ್ ತಗೊಳ್ದಂಗೆ ಹಳ್ಳಿ ಹಳ್ಳಿ ಭೇಟಿ ಕೊಡ್ತಾಯಿದ್ದೀನಿ. ಲಿಟ್ರಲಿ ಡೋರ್ ಟು ಡೋರ್ ಎಲ್ಲ ಕಾಲೋನಿಗಳು ನಾನು ಮಾಡ್ತಾಯಿದ್ದೀನಿ. ನನಗೆ ಈಗಲೂ ನಾಳೆ ಎಲೆಕ್ಷನಿಗೆ ನಿಂತರೂ ಮೂರು ಮೂರುವರೆ ಲಕ್ಷ ಓಟ್ ಬರುತ್ತೆ ಅನ್ನೋ ನಂಬಿಕೆ ಇದೆ ನನಗೆ. ಅಷ್ಟೊಂದು ಪ್ರೀತಿ ಅಭಿಮಾನ ಇದೆ ಕ್ಷೇತ್ರದಲ್ಲಿ. ಏನಾದರೂ ಸ್ವಲ್ಪ ಇನ್ನೂ ಚೆನ್ನಾಗಿ ಪ್ರಚಾರ ಮಾಡಿ, ನೀವು ಮಾಧ್ಯಮದವರು ಎಲ್ಲ ಕಡೆ ತೋರಿಸಿ ನಮ್ಮನ್ನು ಸ್ವಲ್ಪ ಪ್ರಚಾರ ಕೊಟ್ರಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀನಿ. ಇದು ಗೆಲ್
ಒಂದು ಪಬ್ಲಿಕ್ ಟಾಕ್ ಇದೆ, ಏನಂದರೆ ವಿನಯ್ ಕುಮಾರ್ ಅವರಿಗೆ ಯಾರು ಶಾಂತ ಶಿವಶಂಕರಪ್ಪ ಮಲ್ಲಿಕಾರ್ಜುನ ಅವರಿಗೆ ಯಾರು ಕೂಡ ಕರೆದು ಮಾತಾಡಿಲ್ಲ. ಒಂದು ವೇಳೆ ರಾಜಿ ಸಂಧಾನ, ಈಗ ಬಿ ಜೆ ಪಿಯಲ್ಲಿ ಆಯ್ತಲ್ಲ ರಾಜಿ ಸಂಧಾನ, ಆ ರೀತಿ ರಾಜಿ ಸಂಧಾನ ಆದರೆ ವಿನಯ್ ಕುಮಾರ್ ಕೂಡ ಸಪೋರ್ಟ್ ಮಾಡ್ತಾರೆ ಅಂತೇಳಿ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಸಪೋರ್ಟ್ ಮಾಡಲ್ಲ ನಾನು. ಟಿಕೆಟ್ ಬದಲಿಸಿ ಅಂತ ಕೇಳ್ತೀನಿ ಹೊರತು ಸಪೋರ್ಟ್ ಮಾಡಲ್ಲ. ನನಗೆ ಅವಕಾಶ ಕೊಡಿ ಅಂತ ಕೇಳ್ತೀನಿ. ಇದು ಹೋರಾಟ, ಇದು
ನಾಳೆ ಸಂಧಾನ ಆದರೂ ಸಪೋರ್ಟ್ ಮಾಡಲ್ಲ ತಾವು.
ಸಪೋರ್ಟ್ ಮಾಡಲ್ಲ ಇನ್ the sense ticket ನಿಮ್ಮ ನಿಮ್ಮ ಕುಟುಂಬಕ್ಕೆ ಯಾಕೆ ಟಿಕೆಟು? ಇಲ್ಲಿ ನಾನು ಇದೀನಲ್ಲ, ಆಲ್ಟರ್ನೇಟಿವ್ ಕ್ಯಾಂಡಿಡೇಟ್ ಇದ್ದೀವಿ, ಕೊಡಿ. ನಿಮ್ಮೂರನೇ ನಾನು, ಪಕ್ಷ ಒಪ್ಕೊಂಡಿದ್ದಾರೆ, ಪಕ್ಷದ ವರಿಷ್ಠ, ಪಕ್ಷದ ವಿರುದ್ಧ ಖಂಡಿತ ಪಕ್ಷದ ವಿರುದ್ಧ ಅಲ್ಲ.
ಅಂದರೆ ಪಕ್ಷದ ವಿರುದ್ಧ ಅಲ್ಲ, ನೀವು ಫ್ಯಾಮಿಲಿ ವಿರುದ್ಧ ಸಪೋರ್ಟ್ ಮಾಡಲ್ಲ,
ಎನಿ ಟೈಮ್ ಎನಿ ಡೇ ನಾವೆಲ್ಲ congress ಸೇ.
ಫ್ಯಾಮಿಲಿ ಅವರು.
ನಾನು congress ಪಕ್ಷ ಸಿದ್ಧಾಂತ, ತತ್ವ ಸಿದ್ಧಾಂತದಲ್ಲಿ ಏನಂತಂದರೆ ನಿಮ್ಮ ಕುಟುಂಬಕ್ಕೆ ಯಾಕೆ, ನಮಗೆ ಕೊಡಿ ಅಂತ ಕೇಳ್ತೀನಿ ನಾನು.
Okay sir, thank you.
Thank you.